ಓಂ ಶ್ರೀ ಮಹಾಗಣಾಧಿಪತಿ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ದಿನ ಈ ಮಾಸದಂದು ಮಾಘ ಮಾಸ ಚತುರ್ದಶಿ ತಿಥಿಯಂದು ಬರಲಿರುವಂತಹ ಆ ರಾತ್ರಿ ಶಿವರಾತ್ರಿ ಹಬ್ಬದ ಪ್ರಯುಕ್ತವಾಗಿ ಯಾವ ರಾಶಿಗಳಿಗೆ ಅದೃಷ್ಟ ಯೋಗ, ಕುಬೇರ ಯೋಗ ದೊರೆಯಲಿದೆ ಅನ್ನುವಂತಹ ಒಂದು ಮುಖ್ಯ ವಿಷಯವನ್ನ ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಸಕಲ ಶಿವಭಕ್ತರು, ಸಕಲ ಜನರು ನಮ್ಮ ಭಾರತ ದೇಶದಲ್ಲಿ ಪ್ರತಿಯೊಂದು ಮೂಲೆಯಲ್ಲಿ ಇರುವಂತಹ ಶಿವಾಲಯದಲ್ಲಿ ಕಾಯ ಮನಸ ವಾಚ ಕ್ರಿಯೆಗಳಿಂದ ನಿಷ್ಠಾವಂತರಾಗಿ ಮಾಡುವಂತಹ ಒಂದು ಪವಿತ್ರವಾದಂತಹ ಈ ಒಂದು ಹಬ್ಬ ಮಹಾಶಿವರಾತ್ರಿ ಹಬ್ಬ ಆಗಿರುತ್ತೆ. ಈ ಮಹಾಶಿವರಾತ್ರಿ ಪರ್ವದಿನ ಎಲ್ಲರಿಗೂ ಎಲ್ಲೆಯ ಯಾವುದೇ ರೀತಿ ಸಮಸ್ಯೆಗಳಿದ್ದರೂ, ಮುಖ್ಯವಾಗಿ ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಿರುವಂತಹ ಸಮಸ್ಯೆಗಳಿಗೆ ಒಂದೇ ಒಂದು ಪರಿಹಾರ ಶ್ರೀ ಮಹಾರುದ್ರ ಪರಮೇಶ್ವರ ಈಶ್ವರ ಆಗಿರ್ತಾನೆ. ಯಾವ ರೀತಿ ಅಂತೀರಾ? ಈಗ ಶನಿ ಕಾಟ ಇದೆ, ಶನಿ ಕಂಟಕನಾಗಿರ್ತಾನೆ. ಯಾರ ಆರಾಧನೆ ಮಾಡಬೇಕು? ಶನಿ ಈಶ್ವರ, ಶನೀಶ್ವರನ ಆರಾಧನೆ ಬೇಕು. ನೋಡಿ ಯಾವ ತರ ಇದೆ, ಶನೀಶ್ವರನಲ್ಲಿಯೂ ಈಶ್ವರ ನೆಲೆಸಿದಾನೆ. ಇನ್ನ ಮದುವೆ ವಿಳಂಬವಾಗ್ತಾ ಇದೆಯಾ, ಸಂತಾನ ಸಮಸ್ಯೆ ಕಾಡ್ತಾ ಇದೆಯಾ, ಅದಕ್ಕೆ ಪರಿಹಾರ ಶ್ರೀ ಸುಬ್ರಹ್ಮಣ್ಯ ಈಶ್ವರ, ಸುಬ್ರಹ್ಮಣ್ಯೇಶ್ವರ. ನೋಡಿ ಅಲ್ಲಿಯೂ ಈಶ್ವರನು ಹೊಂದಿದ್ದಾನೆ ಅಂತಹ ಪರಮೇಶ್ವರ. ಅಪಮೃತ್ಯು ದೋಷವು ಕಾಡುತ್ತಿದೆಯಾ, ಅನಾರೋಗ್ಯ ಸಮಸ್ಯೆಗಳನ್ನ ಪರಿಹರಿಸುವುದಕ್ಕೆ ಅಪಮೃತ್ಯುಂಜಯ, ಮೃತ್ಯುಂಜಯ ಯಾರು? ಪರಮೇಶ್ವರನಾಗಿರ್ತಾನೆ. ಓಂ ತ್ರಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರಿಕುಮವಂದನಾತ್ ಮೃತ್ಯುರ್ಮುಕ್ಷೀಯ ಮಾಮೃತಾತ್ ಅಂತ ಆ ಮೃತ್ಯುಂಜಯ ಮಂತ್ರವನ್ನ ಪರಮೇಶ್ವರನ್ನ ನಾವು ಎಷ್ಟು ಬಾರಿ ಎಷ್ಟು ಸಾರಿ ನಾವು ಹೇಳಿದರೆ ಆ ಪರಮೇಶ್ವರ ನಮಗಿರುವಂತಹ ಮೃತ್ಯು ದೋಷಗಳನ್ನ, ಅಪಮೃತ್ಯು ನಿವಾರಕವನ್ನ ಮತ್ತು ಅನೇಕ ಪ್ರಾಣಾಂತಕ ರೋಗಗಳನ್ನ ಬಗೆಹರಿಸುವಂತಹ ಶಕ್ತಿ ಆ ಪರಮೇಶ್ವರನಿಗಿದೆ. ಪರಮೇಶ್ವರನಿಗೆ ಯಾವ ರೀತಿ ಪೂಜೆ ಮಾಡಬೇಕು? ಇದೇ ತರ ಮಾಡಬೇಕು, ಇಷ್ಟು ಪಟ್ಟು ವಸ್ತ್ರಗಳು ಧರಿಸಬೇಕು, ಆ ತರ ಇದೆಯಾ? ಇಲ್ಲವೇ? ಮನಸ್ಸು ಒಂದು ಶುದ್ಧಿಯಾಗಿ ಆ ಪರಮೇಶ್ವರನ ಪೂಜೆ ಮಾಡಿದರೆ ಪ್ರತ್ಯಕ್ಷನಾಗ್ತಾನೆ ಎಂದು ನಮಗೆ ಭಕ್ತ ಕಣ್ಣಪ್ಪ ವೃತ್ತಾಂತದಲ್ಲಿ ಗೊತ್ತಾಗುತ್ತೆ. ಯಾವ ರೀತಿ ಪೂಜೆ ಮಾಡ್ತಾರೆ ಭಕ್ತ ಕಣ್ಣಪ್ಪ ಎಲ್ಲರಿಗೂ ಗೊತ್ತಿರುತ್ತೆ. ಕರೆದ್ರೆ ಓ ಶಿವ ಕಾಪಾಡು ಅಂತ ಹೇಳಿದ್ರೆ ಮಾರ್ಕಂಡೇಯ ಪುರಾಣದಲ್ಲಿ ನಮಗೆ ಮಾರ್ಕಂಡೇಯನನ್ನ ರಕ್ಷಿಸಲು ಓಡೋಡಿ ಬರ್ತಾನೆ ಪರಮಶಿವ. ಅವರಿಗೆ ಬೇಕಾಗಿರುವುದೇನು? ನವರತ್ನ ಖಚಿತ ಸಿಂಹಾಸನ ವಜ್ರ ವೈಡೂರ್ಯ ಕಿರೀಟಗಳ ಇಲ್ಲವೇ? ಅವರಿಗೆ ಬೇಕಾಗಿರೋದು ಒಂದು ಪತ್ರ.
ಒಂದು ಬೊಗಸಿನಷ್ಟು ನೀರು ಅಭಿಷೇಕ ಮಾಡಿದರೆ ಎಷ್ಟೋ ಸಂತೋಷಕ್ಕೆ ಒಳಗಾಗಿರುವಂತಹ ಪರಮೇಶ್ವರನಿಗೆ ಆ ಪಂಚಾಕ್ಷರಿ ಮಂತ್ರವನ್ನ, ಶಿವಗಾಯತ್ರಿ ಮಂತ್ರವನ್ನ ನೀವು ಸ್ಮರಣೆ ಮಾಡಿದರೆ ಸಾಕು, ನಿಮಗೆ ಯಾವುದೇ ಸಮಸ್ಯೆ ಇರಲಿ, ಅನಾರೋಗ್ಯ ಸಮಸ್ಯೆ ಇರಲಿ, ಶನಿಕಾಟದ ಸಮಸ್ಯೆ ಇರಲಿ, ಅನಾರೋಗ್ಯ ಸಮಸ್ಯೆ ಇರಲಿ, ಸಾಲದ ಸಮಸ್ಯೆ, ನಿರುದ್ಯೋಗ ಸಮಸ್ಯೆ ಇದೆಯಾ? ಶಿವಗಾಯತ್ರಿ ಮಂತ್ರವನ್ನ ಪಠಿಸಿ 108 ಬಾರಿ. ನಿಮಗೆ ಈ ರೀತಿ ಆ ಶಿವನನ್ನ ಭಸ್ಮದಿಂದ, ಎಲೆಗಳಿಂದ, ನೀರಿನಿಂದ, ಈ ಪ್ರಕೃತಿಯಲ್ಲಿ ಸಿಗಲಿರುವಂತಹ ಸಹಜ ಸಿದ್ಧ ಪ್ರಕೃತಿಗಳಿಂದ ನೀವು ಪೂಜಿಸಿದರೆ, ಆರಾಧಿಸಿದರೆ ಅತ್ಯಂತ ಪ್ರೀತಿಕರನಾಗ್ತಾನೆ ಆ ಪರಮಶಿವ. ಅದಕ್ಕೋಸ್ಕರನೇ ಈ ಮಹಾಶಿವರಾತ್ರಿ ಹಬ್ಬದಂದು ದ್ವಾದಶ ರಾಶಿ ಜಾತಕರು ತಮ್ಮಲ್ಲಿರುವಂತಹ ಈ ನಕ್ಷತ್ರ ದೋಷಗಳ ಪರಿಹಾರಕ್ಕೆ ಪರಮಶಿವನ ಆರಾಧನೆ ಮಾಡಿ ಅಂತ ಹೇಳ್ತಾರೆ. ಜಾತಕದ ಸಮಸ್ಯೆಗಳಿಗೆ ಪರಮಶಿವನ ಆರಾಧನೆ ಮಾಡಿ ಅಂತಾರೆ. ಅಂತಹ ಶಕ್ತಿಯುತ ಉಳ್ಳನಾದಂತಹ ಪರಮೇಶ್ವರನ ದಿನದಂದು ಒಂದು ಕುಬೇರ ಯೋಗ ಸೃಷ್ಟಿಯಾಗ್ತಾ ಇದೆ. ಆ ಕುಬೇರ ಯೋಗ 26 ಫೆಬ್ರವರಿ 2025 ಮಹಾಶಿವರಾತ್ರಿಯಂದು ಕೆಲವು ಗ್ರಹಗಳು ಮೀನರಾಶಿಗೆ ಸೇರುತ್ತಾ ಬಂದು ಒಂದು ಷಷ್ಟಗ್ರಹ ಕೂಟ ಮಾಡ್ತಾ ಇದೆ. ಆ ಷಷ್ಟಗ್ರಹ ಕೂಟದ ಮೂಲಕವಾಗಿ ಕೆಲವು ರಾಶಿಗಳಿಗೆ ಅದ್ಭುತವಾದಂತಹ ಕುಬೇರ ಯೋಗ ಸಿದ್ಧಿಯಾಗ್ತಾ ಇದೆ. ಕುಬೇರ ಅಂದರೆ ಶ್ರೀ ವೆಂಕಟೇಶ್ವರ ಸ್ವಾಮಿಗೆ ಸಾಲವನ್ನು ಕೊಟ್ಟಿರುವಂತಹ ಆ ಕುಬೇರನ ಯೋಗ ನಾನು ಹೇಳುವಂತಹ ಈ ಜಾತಕರಿಗೆ ಸಿದ್ಧಿಯಾಗ್ತಾ ಇದೆ. ಶ್ರೀ ಕುಬೇರನ ಅನುಗ್ರಹ ಇದ್ರೆ ಸಾಕ್ಷಾತ್ ಶ್ರೀ ಮಹಾಲಕ್ಷ್ಮಿ ಶ್ರೀಮಾತೆ ಅನುಗ್ರಹ ಇದ್ದಂತೆಯೇ ಅಂತೆ. ಈ ಮಹಾಶಿವರಾತ್ರಿಗೆ ಕುಬೇರ ಯೋಗ ಹಿಡಿಯುವಂತಹ ಆ ಅದ್ಭುತ ರಾಶಿಗಳೇನು, ಅವರಿಗೆ ಆಗುವಂತಹ ಅದ್ಭುತಗಳು ಏನು ಅನ್ನುವುದನ್ನ ನಾವು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಕುಬೇರ ಒಂದು ಅನುಗ್ರಹ ಮಾಡಿದರೆ, ಕುಬೇರ ನಮ್ಮಲ್ಲಿ ದಯ ತೋರಿದರೆ ಅಂತಹ ಮನೆಯಲ್ಲಿ ಸಿರಿ ಸೌಭಾಗ್ಯಗಳಿಗೆ ಕೊರತೆ ಇರಲ್ಲ, ಆ ಮನೆಯಲ್ಲಿ ದಾರಿದ್ರ್ಯಕ್ಕೆ ಸ್ಥಾನವಿರಲ್ಲ ಅಂತ ಹೇಳಲಾಗುತ್ತೆ. ಜ್ಯೋತಿಷ್ಯ ಶಾಸ್ತ್ರ ಪ್ರಕಾರ ನೋಡಿದರೆ ಈ ಕುಬೇರ ಯೋಗವನ್ನು ಕೊಡೆಯುವಂತಹ ಒಂದು ಶಕ್ತಿ ಯಾವ ದಿನ ಬರ್ತಾ ಇದೆ? ಇದೇ ಮಾಸ ಫೆಬ್ರವರಿ 26 ಮಹಾಶಿವರಾತ್ರಿ ನಾವು ಆಚರಿಸ್ಕೊಳ್ತಾ ಇದೀವಲ್ವಾ, ಆ ದಿನ ನಾನು ಹೇಳಿರುವಂತಹ ಈ ರಾಶಿಯವರಿಗೆ ಮಹಾಕುಬೇರ ಯೋಗ ಸಿದ್ಧಿಯಾಗ್ತಾ ಇದೆ. ಅಂತಹ ರಾಶಿಗಳಲ್ಲಿ ಮತ್ತೊಂದು ರಾಶಿ ವೃಷಭ ರಾಶಿ ಜಾತಕರಿಗೆ ಈ ಅಮೃತ ಯೋಗ, ಕುಬೇರ ಯೋಗ ಸಿದ್ಧಿ ಆಗ್ತಾ ಇದೆ. ಈ ಯೋಗದಿಂದ ಅವರು ಪಡಿತಾ ಇರುವಂತಹ ಯೋಗಗಳು ಏನು, ಅವರಿಗೆ ಸಿಗ್ತಾ ಇರುವಂತಹ ಉತ್ತಮವಾದಂತಹ ಅವಕಾಶಗಳು ಏನು ಅನ್ನುವುದನ್ನ ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಈ ವರ್ಷದಲ್ಲಿ ಅದೃಷ್ಟ ರಾಶಿ ಅಂತ ಕರಿತಾ ಇರುವಂತಹ ವೃಷಭ ರಾಶಿ ಜಾತಕರಿಗೆ ಈ ವರ್ಷ ಈ ಕುಬೇರ ಯೋಗದಿಂದ ತುಂಬಾ ಅನುಕೂಲವಾದಂತಹ ವಿಷಯಗಳು ಮಹಾಶಿವರಾತ್ರಿ ನಂತರ ನಡೆಯಲಿವೆ. ಈ ನೋಡಿ, ಈ ವೃಷಭ ರಾಶಿಯವರಿಗೆ ಎಲ್ಲಾ ವಿಷಯಗಳಲ್ಲಿ ತುಂಬಾ ಅನುಕೂಲವಾಗ್ತಾ ಇದೆ. ಮುಖ್ಯವಾಗಿ ಇವರಿಗೆ ಈ ವರ್ಷ ತುಂಬಾ ಅದೃಷ್ಟ ತಂದುಕೊಡುವಂತಹ ಯೋಗ ಆಗ್ತಾ ಇದೆ ಮತ್ತು ವಿಷಯಗಳು ನಡೀತಾ ಇದೆ. ಹಣಕಾಸಿನ ವ್ಯವಹಾರಗಳಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಹಣಕಾಸಿನ ಸಮಸ್ಯೆಗಳಾಗಿರ್ಲಿ, ಸಾಲದ ಸಂಬಂಧಗಳಾಗಿರಲಿ, ಮಧ್ಯದಲ್ಲಿ ಮೀಡಿಯೇಷನ್ ಮಾಡ್ಬಿಟ್ಟು ಯಾರಕ್ಕೋ ಹಣ ಕೊಡಿಸ್ಬಿಟ್ಟು ನೀವು ಬಾಧೆ ಬೀಳ್ತಾ ಇರ್ತೀರಾ. ನಿಮಗೆ ನಂಬಿ ಯಾರಿಗಾದ್ರೂ ಹಣ ಕೊಟ್ಟಿದ್ರೆ ಅಂತವರು ಹಣ ಕೊಡದೆ, ಕೊಡ್ತೀವಿ ಅಂತ ಹೇಳ್ದೆ, ಕೊಡಲ್ಲ ಅಂತ ಹೇಳ್ದೆ ತುಮ್ಮನ್ನ ಮೂರ್ ಕೆರೆ ನೀರ್ ಕುಡಿಸ್ತಾ ಇರ್ತಾರೆ. ಅಂತವರಿಂದ ನಿಮಗೆ ಇಂತಹ ಸಮಸ್ಯೆಗಳು ಬಗೆಹರಿಯುವುದಕ್ಕೆ ವೃಷಭ ರಾಶಿಯವರಿಗೆ ಆಗ್ತಾ ಇರುತ್ತೆ, ಒಳ್ಳೆಯದಾಗ್ತಾ ಇರುತ್ತೆ. ಇನ್ನು ವ್ಯಾಪಾರಗಳಲ್ಲಿ ತುಂಬಾ ದೊಡ್ಡ ಮಟ್ಟದಲ್ಲಿ ಲಾಭಗಳು ಸಿಗುವಂತಹ ಅವಕಾಶ ಇದೆ. ನೀವು ಈ ನಮ್ಮ ಸಮಾಜಕ್ಕೆ, ನಮ್ಮ ಜನಕ್ಕೆ ಏನಾದ್ರೂ ಮಾಡಬೇಕು, ಯಾವ್ದಾದ್ರೂ ಉಪಯೋಗ ಬೀಳುವಂತಹ ಕೆಲಸಗಳನ್ನ ಮಾಡಬೇಕು ಅಂತ ಯೋಚಿಸುತ್ತಿರುವ ವೃಷಭ ರಾಶಿಯವರಿಗೆ ಅಂತಹ ಅವಕಾಶಗಳು ಹುಡುಕುತ್ತಾ ಬರುತ್ತೆ ಈ ಬರುವಂತಹ ಯೋಗದಿಂದ. ಮಿತ್ರರಿಗೆ, ಬಂಧುಗಳಿಗೆ, ನಿಮ್ಮ ಸಹೋದರರಿಂದ, ಸ್ನೇಹಿತರಿಗೆ ನೀವು ಸಹಾಯವನ್ನು, ಮುಂದೆ ನಿಂತು ಸಹಾಯವನ್ನು ಮಾಡ್ತೀರಾ. ಅಂತಹ ಸಹಾಯವನ್ನು ಮಾಡುವಂತಹ ಶಕ್ತಿ ನಿಮಗೆ ಈ ಕುಬೇರ ಯೋಗದಿಂದ ಸಿದ್ಧಿಯಾಗ್ತಾ ಇದೆ. ನಿಮ್ಮ ಕುಟುಂಬ ಸದಸ್ಯರ ಜೊತೆಗೆ ಉನ್ನತ ಮಟ್ಟದಲ್ಲಿ ಒಳ್ಳೆಯ ಪ್ರಮಾಣದಲ್ಲಿ ಸಂಬಂಧಗಳು ಬೆಳೆಯುತ್ತಾ ಬರುತ್ತೆ. ಇದಕ್ ಮುಂಚೆ ಏನಾದ್ರೂ ಮನಸ್ಪರ್ಧೆಗಳು, ವಿವಾದಗಳು, ಏನಾದ್ರೂ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಪ್ರಾಬ್ಲಮ್ಸ್ ಏನಾದ್ರೂ ಇದ್ರೂನು ಈ ಸಮಯದಿಂದ ಅವೆಲ್ಲವೂ ರಿಸಾಲ್ವ್ ಆಗುತ್ತೆ. ಎಲ್ಲರೊಟ್ಟಿಗೆ ಒಳ್ಳೆಯ ಸಂಬಂಧಗಳನ್ನು ಬೆಳೆಸ್ಕೊತಾ ಬರ್ತಾರೆ. ಇನ್ನ ನಿಮ್ಮ ಕುಟುಂಬಸ್ಥರ ಜೊತೆ ತೀರ್ಥಯಾತ್ರೆಗಳ ದರ್ಶನ ಮಾಡ್ತೀರಿ. ಈಗ್ಲಿಂದ ತೀರ್ಥಯಾತ್ರೆಗಳ ದರ್ಶನ ಮಾಡ್ತೀರಾ. ಇನ್ನ ಹೊಸ ಉದ್ಯೋಗಗಳು ಕೂಡಿ ಬರುವಂತಹ, ಹೊಸ ಅವಕಾಶಗಳು ಹುಡುಕಿ ಬರುವಂತಹ ಸಮಯ ವೃಷಭ ರಾಶಿಯವರಿಗೆ ಆಗುತ್ತೆ. ಅಷ್ಟೇ ಅಲ್ಲ, ನೀವು ಬಂದಿರುವಂತಹ ಅವಕಾಶಗಳನ್ನ ನೀವು ನಿರ್ಲಕ್ಷ್ಯ ಮಾಡಿದರೆ, ಅಲಕ್ಷ್ಯ ಮಾಡಿದರೆ ದೊಡ್ಡ ಮಟ್ಟದ ಅವಕಾಶಗಳನ್ನ ಮಿಸ್ ಮಾಡ್ಕೊಳ್ಳೋದಕ್ಕೆ ಚಾನ್ಸಸ್ ಇರುತ್ತೆ. ಆ ಕಾರಣದಿಂದ ಬಂದಿರುವಂತಹ ಅವಕಾಶಗಳನ್ನ ನೀವು ಆ ಪರಮೇಶ್ವರನ ಕೃಪೆಯಿಂದ ನೀವು ಎಷ್ಟು ಅದನ್ನ ಯುಟಿಲೈಸ್ ಮಾಡ್ಕೊಳ್ತೀರೋ, ಉಪಯೋಗಿಸ್ಕೊಳ್ತೀರೋ ಅಷ್ಟು ದೊಡ್ಡ ಮಟ್ಟದಲ್ಲಿ ಮುಂದಿನ ದಿನಗಳಲ್ಲಿ ನಿಮಗೆ ಅದೃಷ್ಟ ಬಾಗಿಲುಗಳು ತೆರೆದಿರುತ್ತೆ ಅಂತ ಹೇಳೋದ್ರಲ್ಲಿ ಯಾವುದೇ ರೀತಿ ಸಂದೇಹವೂ ಇಲ್ಲ. ಇನ್ನ ನಿಮ್ಮ ಕುಟುಂಬದ ಜೀವನ ತುಂಬಾ ಚೆನ್ನಾಗಿರುತ್ತೆ. ವೈವಾಹಿಕ ಜೀವನದಲ್ಲಿ ಅನ್ಯೋನ್ಯವಾಗಿ ಜೀವನವನ್ನು ಕಾಲ ಕಳೀತಾ ಇರ್ತೀರಾ. ಆ ಕಾರಣದಿಂದ ವೃಷಭ ರಾಶಿ ಈ ಮಹಾಯೋಗವನ್ನು ಪಡಿತಾ ಇರುವಂತಹ ಮೂರನೇ ರಾಶಿಯಾಗಿರುತ್ತೆ ಈ ಮಹಾಶಿವರಾತ್ರಿ ದಿನದಿಂದ. ಆ ಕಾರಣದಿಂದ ಬರುವಂತಹ ಮಹಾಶಿವರಾತ್ರಿ ಎಂದು ನಿಷ್ಠೆಯಿಂದ, ತ್ರಿಕರಣ ಶುದ್ಧಿಯಿಂದ ಪರಮೇಶ್ವರನನ್ನ ಮತ್ತು ಕುಬೇರನನ್ನ, ಶ್ರೀ ಮಹಾಮಾತೆ ಮಹಾಲಕ್ಷ್ಮಿಯನ್ನ ಪೂಜೆ ಮಾಡಿ ಆರಾಧಿಸಿ ನಿಷ್ಠೆಯಿಂದ, ಉಪವಾಸದಿಂದ, ಜಾಗರಣೆಯಿಂದ ನೀವು ಆ ಪರಮೇಶ್ವರನ, ಶ್ರೀಮನ್ನಾರಾಯಣನ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.